ಈಗ ವಿನಯ್ ಮನೆಗೆ ಹೊಂಟೇವಿ, ಪಿಕ್ ಮಾಡ್ಕೊಂಡು let's go to Bangalore. Vlog ಮುಂದಿನ ವರ್ಷ ಬರುತ್ತೆ. ಹೆಂಗ್ ಫೀಲ್ ಆಗತ್ತೆ ನಿಮ್ಗೆ ವ್ಲಾಗರ್ ಬಾಜು ಕೂತ್ಕೊಂಡು?
ಸರ ವ್ಲಾಗ್ ಬಿಡ್ರಿ, ನಿಮ್ ವ್ಲಾಗ್ ನೋಡ್ಲಾರ್ದ ಇರ್ಲಿಕ್ಕೆ ಆಗೋದಿಲ್ಲ ನಮಗೆ.
ಹೌದೇನ?
ನಾ ಎಲ್ಲಾರು ಕೂತ್ ನೋಡ್ತೀವ್ರಿ ಖರೆ.
ಏನ್ ನೋಡ್ತೀರಿ ಎಲ್ಲಾರು ಕುಂತ?
ವ್ಲಾಗ್ ರೀ ನಿಮ್ದು.
ವ್ಲಾಗ್ ಟೆನ್ಷನ್ ತಗೋಬಾರ್ದು, ಸಾಕೋದಿಲ್ಲ ಇದನ್ನ. ಕುಲಕರ್ಣಿ ಅವರು ಶುದ್ಧ ಬ್ರಾಹ್ಮಣರು, ನಾವಂತ ಏನೂ ಮಾಡೋದಿಲ್ಲ.
ಇವ್ ವ್ಲಾಗ್ ಎಲ್ಲ ಸೇರ್ತದ. ಈಗ ನಾ ಮಾತಾಡೋದು ಇವ್ರು ಹಾಕ್ತಾರ ಅನ್ನೋ ಗೊತ್ತಿಲ್ಲ ನನಗೆ. ಎಡಿಟ್ ಮಾಡಿದ್ರು ಮಾಡಿದ್ರು ಸಾಹೇಬ್ರದ ಡಯಟ್ ಏನ್ ಗಿಚ್ಚದ ಅಂದ್ರ ಭಾರಿ ಡಯಟ್ ಮಾಡ್ತಾರೆ ಇವ್ರು. ಐಸ್ ಕ್ರೀಮ್ ಮಾಡ್ತಾರೆ ಇವ್ರು, ಅದ್ರೊಳಗ ಕಿಲೋ ಗಟ್ಲೆ ಸಕ್ಕರೆ ಹಾಕ್ತಾರ ಇವ್ರು.
ಡಯಟ್.
ಹತ್ತನೇ ಇದ್ದಾಗ ನಾವು ಒಂದನೇ.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ಬಿಟ್ಟು ನೋಡಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನೋಡಕ್ಕೆ ಬಂದಿರಪ್ಪ ಅಂತಂದ್ರೆ ಕೊನೆವರೆಗೂ ನೋಡ್ರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಇಲ್ಲ ಡಿಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ welcome back. Very good morning ಎಲ್ಲ ಮುದ್ದು ವೀಕ್ಷಕರೇ. ಇವತ್ತಿನ ವ್ಲಾಗು ಒಂದು ಸ್ವಲ್ಪ ಡಿಫ್ರೆಂಟ್ ಆಗೋದೈತಿ, because ನಾಳೆ ಎಲ್ಲೋ ಹೊಂಟೇನಿ. ಸೊ ಅದ್ರ ತಯಾರಿ ಏನು, ಹೆಂಗೆ, ಎದ್ಕ ನೋಡೋಣಂತ ಬರ್ರಿ. ಗಂಟೆ ಎಂಟೂವರೆ. ಇವು ನಾಲ್ಕು ಲೈಟ್ ಹೋಗ್ಯಾವ, ಹಾಕಿಸ್ಬೇಕು ತಡಿ.
ಹ್ಞೂ
ಭಾಳ ದಿನ ಆತು ಹೋಗ್ಯಾವ,
ಅದ ಅದನ್ನ ಸ್ವಲ್ಪ ನೋಡ್ಬೇಕ ನೋಡಿ.
ಹಾಕಿಸ್ತೀನಿ ತಗೋಣ.
ಓಂ ಶ್ರೀ ಬಸವಲಿಂಗಾಯ ನಮಃ.
ಇತ್ತರ ನನಗೂ ತಿಂದು ವಾಕಿಂಗ್ ಹೋಗ್ಬೇಕು ಅನ್ಸತ್ತೆ.
ತಿನ್ಲ, ಬಿಸಿದಾಗ ತಿನ್ಬೇಕು ಯಾವಾಗಲೂ.
ತಿಂದು ಹೋಗ್ಬಿಡ್ಲೇನ? ಬಿಸಿಲು ಬರ್ತದೆ ಮತ್ತೆ.
ರೊಟ್ಟಿ ಹಾಕುವ ಒಂದಿಟ್ಟು ತುಪ್ಪ ಹಾಕು.
ಜಿಮ್ಗೆ ಹಾಕಿ ಮನ್ಸ ಇಲ್ಲ. ನೆಹರು ಸ್ಟೇಡಿಯಮ್ಗೆ ಹೋಗಿ ಒಂದು ಐದಾರು ರೌಂಡ್ ಹಾಕಿ ಬಂದೆ.
ರೊಟ್ಟಿ ಹಾಕುವ ನಡುವ.
ಬಾಯ್. ಆ್ಯಕ್ಚುಲಿ ನಾಳೆ ಬೆಂಗ್ಳೂರಿಗೆ ಹೊಂಟಿದ್ದಕ್ಕೆ ಅದ್ರ ತಯಾರಿ ಮಾಡ್ಕೋಬೇಕು first of all. And secondly ನಂಗೆ ಸ್ವಲ್ಪ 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 ಆರಾಮಿಲ್ಲ. ಅಂದರೆ ಎನರ್ಜಿನೇ ಬರುವಲ್ತು ರೀ, ಯಾಕೆ ಗೊತ್ತಿಲ್ಲ. ಎನರ್ಜಿ ಲಾಸ್ ಆದಂಗೆ ಆಗತ್ತೆ. ಒಬ್ಬ ಆರಾಮಾಕ್ಕೇನೆ ಅನ್ಕೋತೇನೆ. ಇನ್ನೊಂದು ನೆಗಡಿ ಗುಳಿಗೆ ತೊಗೊಂಡಿದ್ದೆ. ಏನು ನೆಗಡಿ ಆಗೈತೋ, ಕೆಮ್ಮು ಜ್ವರ ಅಂತೂ ಇಲ್ಲ, ಅಂದ್ರೆ ನೆಗಡಿನೇ ಇರ್ಬೋದು. ಬೇಡ ಅಂತ ಗುಳಿಗೆ ತೊಗೊಂಡೇನೆ. ಒಂದು ಸ್ವಲ್ಪ ಚಹಾ ಕುಡಿಯೋಣಂತೆ. ಮುಂಜಾನೆ ಅಟ್ಲಿ ಆ್ಯಕ್ಚುಲಿ ಊಟ ಮಾಡಿದ್ನಲ್ಲ ನಾಷ್ಟ, ಸೊ ಒಂದು ಇಡ್ಲಿ ತಿಂದು ಗುಳಿಗೆ ತೊಗೊಂಬಿಡೋಣ ಅಂತ.
A few moments later.
Workers ಬಂದಾರ, ಅವ್ರಿಗೆ ಆ್ಯಕ್ಚುಲಿ ನೀರು ಕೊಡಕ್ಕೆ ಹೊಂಟೇನಿ. ಇವತ್ತು ಮಸ್ತ್ ಟೈಲ್ಸ್ ಹಾಕ್ತಾರೆ ನೋಡ್ರಿ. ವರ್ಕ್ ಸ್ಟಾರ್ಟ್ ಆತಿಲ್ಲೇ, ಟೈಲ್ಸ್ ಹಾಕತ್ತಾರ. ಟೈಲ್ಸ್ ಸೆಲೆಕ್ಷನ್ ಬೆಸ್ಟ್ ಅದಾವ ಇವು ಆಫೀಸಿಗೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅದಾವೆ, ಬಟ್ ಸ್ಕ್ರ್ಯಾಚ್ ಗೀಚ್ ಕಾಣೋದಿಲ್ಲ. ಯಾಕಂದ್ರೆ ನೂರು ಸಲ ಎಲ್ಲರೂ ಚೇರ್ ಆ ಕಡೆ ಈ ಕಡೆ ಮಾಡ್ತಿರ್ತಾರೆ. ಫಸ್ಟ್ ಕ್ಲಾಸ್ ಸ್ಯಾಲಡು, ರೊಟ್ಟಿ ಆ್ಯಂಡ್ ಹೀರಿಕಾಯಿ ಪಲ್ಯ, ಹೀರಿಕಾಯಿ ಚಟ್ನಿ, ಮಜ್ಜಿಗೆ, ಆಮ್ರ. ಈಗ ಯಾಕೆ ಇಷ್ಟು ಹೆವಿ ಮಳೆ ಬರಂಗಾಗಿದ್ದು ಗೊತ್ತಿಲ್ಲ ರೀ. It's better jacket ತೊಗೊಂಡು ಹೋಗ್ತೀನಿ, ಯಾಕಂದ್ರೆ ಹೆಂಗೂ ಟೂ ವೀಲರ್ ತೊಗೊಂಡು ಹೊಂಟೇನೆ. ಇದು ಕಾರ್ ಚಾವಿ, ಯಾಕಂದ್ರೆ ಕ್ರೆಡಿಟ್ ಕಾರ್ಡ್ ಇಟ್ಟೇನು ನೋಡಕ್ಕೆ ಹೊಂಟೇನೆ. ಚೆನ್ನಮ್ಮ ಸರ್ಕಲ್ ಕಡೆ ಬಂದೇನೆ.
ಮೂವತ್ತೇಳು ಕಿಲೋಮೀಟ್ರ್ ತೋರ್ಸತ್ ರೇಂಜ್ ಇದೆ. ನಿಮಗೆ ಕಾಣತ್ತೋ ಇಲ್ಲ ಗೊತ್ತಿಲ್ಲ, ಬ್ರೈಟ್ನೆಸ್ ಕಡಿಮೆ ಆಗೈತೆ. ಹಸು ಸರ್ವಿಸ್ ಸೆಂಟ್ರಿಗೆ ಬಂದೆ, ಪಟ ಪಟ ಹಾಕಿ ಕೊಡ್ತಾರೆ ಅನ್ಕೋತ ನೋಡೋಣ. ಲ್ಯಾಪ್ಟಾಪ್ ವರ್ಕ್ ಅಂತೂ ಆಗಲಿಲ್ಲ. ನಾಸ್ಟಾಲ್ಜಿಕ್ ಫೀಲ್ ಆಗತ್ತೆ ನೋಡ್ರಿ. ನಾ ಇಲ್ಲಿ ಕಾಲೇಜ್ ಟೈಮ್ನಾಗ ಇಲ್ಲೇ ಬಂದು ಕುಂಡಿರ್ತಿದ್ವಿ ನಾವು, ಅಂದ್ರೆ ಯಾವಾಗಾರ ವಾರದ ಒಂದು ಸಲ ಎರಡು ಸಲ. ಸೊ ಹೆಂಗೂ ಇಲ್ಲಿ ಮಟ್ಟ ಬಂದೇನು, ವರ್ಕ್ ಆಗಿಲ್ಲ. ಒಂದು ಸ್ವಲ್ಪ ಡೋಕ್ಲಾರ ತಿಂದು ತೊಗೊಂಡೊಂದು ಪಡ ಪಡ. ಎಷ್ಟು ದಿನ ಆಯ್ತು ಇಲ್ಲಿ ಬಂದು. ಇಲ್ಲಿ ಚಲೋ ಇದ್ದಂತ ತೊಗೋತಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲ. ಸೊ ಹಿಂಗಾಗಿ ಡೋಕ್ಲಾ ತೊಗೊಂಡೇನಿ. ಡೋಕ್ಲಾ ನಂಗೆ ಫೇವ್ರೇಟ್ ಇಲ್ಲ ಅಂತಿಲ್ಲ. ಎಷ್ಟು ದಿನ ಆಗಿತ್ತು ಇಲ್ಲಿ ಬಂದು. Of camp, this is two thousand twenty five. ಈ ವಿಡಿಯೋ ಯಾವಾಗ ಯಾರು ನೋಡ್ತಾರೆ ಗೊತ್ತಿಲ್ಲ, ಯಾಕಂದ್ರೆ ಯೂಟ್ಯೂಬ್ ಇರ್ತದೆ ಹೆಂಗೋ. ಬಟ್ ನೋಡೋಣ ಟೂ ತೌಸಂಡ್ ಥರ್ಟಿ ಫೈವ್ನ ಹೆಂಗೆ ಇರ್ತೈತೆ. ಸೊ ಇದು ತೋರ್ಸು ನಡೀತೈತೆ ನನಗೆ. ಇದಂತರೂ ಬೇಡ, ಇದು ಯಾಕೋ ಭಾಳ ಫಾರ್ಮಲ್ ಕಾಣತ್ತೆ. ಅದು ತೊಗೋಬೋದು ಅಂತ ನೋಡತ್ತ ನಾನು. ಇದು ಚಲೋ ಐತಿ, ಇದು ಚಲೋ ಐತಿ. ಮಳೆ ಬರತ್ತೆ ಹೆವಿ. ಏನು ಮಸ್ತ್ ಕಾಣತ್ತೆ ನೋಡ್ರಿ ಗಾಡಿ ಮಳೆ ಕಲರ್. Shopping ಮಾಡ್ಕೊಂಡು ಮನೆಗೆ ಹೊಂಟಿದ್ದೆ, ಮನೆಗೆ ಹೋಗ್ಬಿಡ್ಬೇಕಾಯ್ತು ಸುಮ್ಮನೆ. ಭಯಂಕರ ಜೋರು ಮಳೆ ಸ್ಟಾರ್ಟ್ ಆತು, ಏನು ಮಾಡ್ಬೇಕು ಗೊತ್ತಿಲ್ಲ. ಜುಡಿಯೋಕೆ ಹೋಗಿದ್ರು ಬರ್ತಿತ್ತು, ಬಟ್ ವಿಡಿಯೋ ಎಡಿಟ್ ಮಾಡೋದೈತೆ.
A few moments later.
ಗಂಟೆ ಏಳು ಹತ್ತು. ಪಟ ಪಟ ಹೋಗೋಣ ಅಂತ. ಆ್ಯಕ್ಚುಲಿ ಏನದು ಒಂದು ಬ್ಲ್ಯಾಕ್ ಅಲ್ಲ, ಬ್ಲ್ಯಾಕ್ ಅಲ್ಲ, ಒಂದು ಒಂದು ಬಿಟ್ಟು ಎರಡು ಜಾಕೆಟು, ಆಮೇಲೆ ಒಂದು ಮೂರು ನಾಲ್ಕು ಟಿ ಶರ್ಟ್ ತೊಗೊಂಬರೋಣ ಅಂತ ನಾಳೆ. I am excited to go to Bengaluru. Actually ಚಲೋ ಕಾಣತ್ತದೆ ನೋಡ್ರಿ ಕಾಂಬಿನೇಷನ್. ಇದ್ರ ಕೆಳಗೆ ಬ್ಲ್ಯಾಕ್ ಪ್ಯಾಂಟ್ ಹಾಕೋಬೋದು, ಕ್ರೀಮ್ ಪ್ಯಾಂಟ್ ಹಾಕೋಬೋದು, ಮತ್ತು ಯಾವ್ದು ಹಾಕೋಬೋದು ನನಗೂ ಗೊತ್ತಿಲ್ಲ. But it's looking pretty decent. ಒಂದು ತೊಗೊಂಡೇನಿ, ಎರಡು, ಮೂರು, ನಾಲ್ಕು, ಇದ್ರೊಳಗೆ ಒಂದು ನಾಲ್ಕೈದು ಅದಾವ. ತೊಗೊಳೋದೈತಿ ಫ್ಲಿಪ್ ಫ್ಲಾಪ್ಸ್ ಯಾವ ತೊಗೊಳ್ಳಿ. ಲಾಸ್ಟ್ ಟೈಮ್ ಥೈಲ್ಯಾಂಡ್ಗೆ ಹೋದಾಗಂತೂ ಹಾರಿ ಹೋಗ್ಬಿಟ್ಟಿದ್ವು. ಸಿಂಪಲ್ಲು ಇರಬೇಕು, ಜಾತ್ರೆನೂ ಕಾಣಬಾರ್ದು. ಎಲ್ಲ Shopping ಮುಗಿಸಿ ಪಾವ್ ಬಜ್ಜಿ ತಿಂದು ಹೋಗೋಣ ಅಂತ. ಯಾಕಂದ್ರೆ ಮುಂಜಾನೆ ಎದ್ದು ನಾಲ್ಕು ಗಂಟೆಗೆ ಹೋಗ್ಬೇಕಲ್ಲ. ಓಹೋ ಹೋ, ಎಣ್ಣೆ ಹಾಕ್ತಾನ ಅಂಕಲ್ ನೋಡ್ರಿ. ಆಲ್ಮೋಸ್ಟ್ ತರ್ಟಿ ಸೆವೆನ್ ಇಯರ್ಸ್ ಆತ. ನಾವು ಬರಾಕತ್ತ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆತಲ್ಲ, ಪಚ್ಚೀಸ್ ಸಾಲ ಆರಾಮ್ಸೆ ಇವಾಗ. ಸೊ ಅವ್ರ ಊರು ಮರ್ತು ಇಲ್ಲೇ ಸೆಟಲ್ ಆಗಿಬಿಟ್ಟಾರ ಅವ್ರು. ಬಟ್ ರಾಮದೇವ್ ಯಾರ್ಯಾರು ಬೆಳಗಾವಿಯಿಂದ ವಿಡಿಯೋ ನೋಡತ್ತೀರಿ, ಇದು ಗೊತ್ತೈತಿ ಇದು ಎಷ್ಟು ಫೇಮಸ್ ಐತಿ ಸೆಂಟರ್.
A few moments later.
ಇಷ್ಟ ಆಯ್ತು, ಮಕ್ಕೊಂಬಿಡೋಣ ಅಂತ ಹನ್ನೊಂದು ಅಂದ್ರೆ. ಈಗ ನಾನು ಏನು ಮಾಡ್ತೇನೆ, ಇವೆಲ್ಲ ಡ್ರೆಸ್ಸು ಗಿಸ್ಸು ಏನೇನೋ ಅದಾವು ಹಿಂಗೆ ಇಟ್ಕೊಂಡ್ಬಿಡ್ಬೇಕಂತ ಮಾಡಿದ್ದೆ, ಬಟ್ ಇಲ್ಲ, ತೆಗೆದು ಸುಟ್ಕೇಸ್ನ ಹಾಕೊಳ್ಳೋಣ. And let's get ready. ನಮ್ಮ ಸ್ಕೂಟ್ರ್ ಕೂಡ ಫಸ್ಟ್ ಟೈಮ್ ಚಾರ್ಜ್ ಮಾಡತ್ತೀನಿ. ಅಂದ್ರೆ ಈಗ ಆಲ್ಮೋಸ್ಟ್ ತೊಗೊಂಡು ಒಂದು ಫೋರ್ ಫೈವ್ ಡೇಸ್ ಆತ, ಎಷ್ಟಾಯ್ತು ಗೊತ್ತಿಲ್ಲ, ಬಟ್ ಟೋಟಲ್ ಸೆವೆಂಟಿ ಕಿಲೋಮೀಟರ್ಸ್ ಆಗೈತೆ. ಆ್ಯಂಡ್ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಐತಿ. ಸೊ ಚಾರ್ಜಿಂಗ್ ಇಡೋಣ ಅಂತ. ಸೊ ನಾ ಅದನ್ನು ಅನ್ಕೊಂಡೇನಿ, every time fifty percent below ಹೋತಂದ್ರೆ ಅವತ್ತು ರಾತ್ರಿ ಚಾರ್ಜ್ ಇಡೋದು ಅಂತೇಳಿ. ಸೊ ಇವತ್ತು ಚಾರ್ಜಿಂಗ್ ಇಡೋಣ ಅಂತ, ಯಾಕಂದ್ರೆ ನಾ ಬೆಂಗಳೂರು ಬೇರೆ ಹೊಂಟೇನಿ ಒಂದು ಎರಡು ಮೂರು ದಿನ. ಸೊ ಪಪ್ಪಾಗ ಗೊತ್ತಿಲ್ಲ, ಫುಲ್ ಮಾಡಿಕೊಟ್ಟೆ ಬರೋ ಮಟ್ಟ ಯೂಸ್ ಮಾಡ್ತಾರೆ ರೀ. ಸೊ ಬಿಸಿ ನೀರು ಕುಡಿಯೋಣ ಅಂತ. ಟೈಮ್ ಚಾರ್ಜಿಂಗ್ ಹೆಂಗೆ ಅನ್ಸೋದು ನನಗೂ ಗೊತ್ತಿಲ್ಲ, ನೋಡೋಣ ಅಂತ ಈಗ ತೋರಿಸ್ತೇನೆ ನಿಮಗೂ ನಾನು ನೋಡಿ. ಅನ್ಫಾರ್ಚುನೇಟ್ಲಿ ಮೂವತ್ತು ನಲ್ವತ್ತು ನಿಮಿಷ ಕಳೆದಿರಿ, ಪ್ಲಗ್ಗ ಮಾಡಕ್ಕೆ ಬರವಲ್ತದ. ಹೆಂಗೆ ಪ್ಲಗ್ ಮಾಡ್ರಿ ಆನ್ ಮಾಡ್ರಿ ಅಂತಾರೆ, ಒಳಗೆ ಹೋಗ್ವಲ್ತದ. ಈಗ ನೋಡ್ರಿ, ಒಂದು ಕಡೆ ಹಿಂಗೆ ಉದ್ದದ ಒಳಗಡೆ ತೂತಿರ್ಬೇಕು, ಎರಡೂ ಕಡೆ ತೂತಿದ್ರೆ ಒಳಗೆ ಹೆಂಗೆ ಹೋಗುತ್ತೆ ನನಗೆ ಅದು ಅರ್ಥ ಆಗೋದು. ಪ್ರೆಸ್ ಮಾಡಿ ನೋಡಿದೆ, ಎಲ್ಲ ನೋಡಿದೆ. ಮೊದಲೇ ಮಾತು ಸಂಧಿ, ಇಲ್ಲಿ ಯಾವಾಗ ಪಾರ್ಕಿಂಗ್ ಮಾಡ್ತಾನೆ ಅನ್ಸತ್ತಲ್ಲ, ನನಗೆ ಜಾಗನ ಕಿರಿಕಿರಿ ಆಗ್ಬಿಟ್ಟೈತಿ. ಹದಿನೈದು ಹತ್ತು ನಾರು ಏನು ಮಾಡಲಿ, ಮಕ್ಕೊಂಬಿಡ್ತೇನೆ ಹೋಗಿ ಸುಮ್ಮನೆ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರು. ಯಾವ್ದು ಹೆಂಗು ಎಲ್ಲರ ಹೋಗಿರ್ಬೇಕು, ನಿದ್ದೆ ಹತ್ತೋದಿಲ್ಲ, ಹಂಗೆ ಆತೀಗ ನೋಡೋಣ ಅಂತ. Because ಇಬ್ಬರು ಜನ ಡ್ರೈವ್ ಮಾಡೋರು, ಸೊ ಹೆಂಗಾಗ್ತದೆ ನೋಡೋಣ ಅಂತ. ಈಗ ನಾನು ಜಾಸ್ತಿ ಮಾತಾಡೋಕೆ ಒಲ್ಲೆ, ಫಸ್ಟ್ ರೆಡಿ ಆಗ್ತೇನೆ, ಆಮೇಲೆ ಸಿಗ್ತೇನೆ. ಬ್ಯಾಗೆಲ್ಲ ರೆಡಿ ಐತಿ ಆ್ಯಂಡ್ ಇಲ್ಲೂ ಕೂಡ ಡ್ರೆಸ್ ಎಲ್ಲ ರೆಡಿ ಐತಿ, ಪಟ ಪಟ ಹಾಕ್ಕೊಂಡು ರೆಡಿ ಹಾಕೋಣ. ಸೊ ಗಂಟೆ ಐದು ಆಗೈತಿ, ವೈಭವ್ ಬಂದಾನ, ನಾನು ವೈಭವ್ ಆ್ಯಂಡ್ ಈಗ ವಿನಯ್ ಮನೆಗೆ ಹೊಂಟೇವಿ ಪಿಕ್ ಮಾಡಿಕೊಂಡು. Let's go to Bangalore. Ignore ಮಾಡ್ರಿ, ಆಮೇಲೆ ಸೆಟ್ ಮಾಡ್ಕೋತೀನಿ.
A few moments later.
ಸದ್ಯ ನೀವು ಹೋದ್ರಂದ್ರೆ ತೋರಿಸ್ತೀನಿ ಸದ್ಯ.
ಸೊ Finally ನಮ್ಮ ಪಯಣ ಶುರು ಆಗ್ತಾ ಇದೆ. ಈ ವ್ಲಾಗ್ ಮುಂದಿನ ವರ್ಷ ಬರುತ್ತೆ, ಯಾಕಂದ್ರೆ ಇಬ್ರು ಬಿಟ್ಟ ಬಿಟ್ಟು ವ್ಲಾಗ್ ಹಾಕೋದ. ರೈಟ್, ಸೊ ಇಲ್ಲಿ ನಾಷ್ಟ ಮಾಡಕ್ ನಿಂತೇವಿ ಇಲ್ಲಿ. ಸೊ ಪಟ ಪಟ ನಾಷ್ಟ ಮಾಡೋಣ ಅಂತ ಆ್ಯಂಡ್ ಒಂದೆರಡು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ. ಭಾಳ ಸುಸ್ತಾಗೈತ್ರಿ ಆ್ಯಕ್ಚುಲಿ, ನಿದ್ದೆ ಬರ ಗಂಟೆ ಆಗೈತಿ ಈಗ ಏಳುವರೆ. ನೋಡ್ರಿ, ಖಾಯಂ ಬರ್ತೇವಲ್ಲ, ಎಲ್ಲ ಇದಕ್ಕೆ ಬಂದೇವೆ. ಎಲ್ಲಿ ನಮ್ಮ ಕಾಮತ್ ಹೋಟೆಲ್ಗೆ. ಇದು ಇವ್ರದ್ರಿ, ಇದು ನಮಗೆ ಡಿಪ್ ಕೊಡ್ರಿ. ಅಲ್ಲ, ಈಗ ನೀವೇ ವಿಚಾರ ಮಾಡ್ರಿ, ಡಿಪ್ ಹೆಂಗೆ ತಿನ್ನೋದು ಇಲ್ಲಿ
ನೀವು ನಿಮ್ಗೆ ಬೇಕೇನು ಸಪ್ರೇಟ್ ಬೇಕೇನು?
ಸಪ್ರೇಟ್ ನಾ ಹೇಳೇನ. ಹಾಂ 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 thanks thanks ನೆನಪಿಟ್ಕೊಂಡಿದ್ದಕ್ಕೆ.
A few moments later.
Right, so ಇನ್ನು ತುಮಕೂರು ಅಲ್ಲ, ಎಲ್ಲದ ಗೊತ್ತಿಲ್ಲ ಆ್ಯಕ್ಚುಲಿ.
ಸ್ವಿಗ್ಗಿ ಬ್ಯಾಗ್ದಾಗ ಇದೈತೆ ನೋಡ್ರಿ, ಟಿಶ್ಯೂ ಬಾಕ್ಸ್ ತೆಗಿ. ಹತ್ತ ಕಾರ್ ಫ್ರೆಶ್ನರ್ ಐತಿ ತೆಗಿ, ಅದನ್ನು ಹಾಕ್ಬಿಡೋಣ. ಬೇಕೋ
ಬೇಕು.
ಟ್ರಿಪ್ ಮುಗಿಯೋ ಮಟ್ಟ ಬೇಕೋ? ಆಲ್ ರೈಟ್ ಸ್ನೇಹಿತರೆ, ಇದು ಚಿತ್ರದುರ್ಗ ಕಡೆ ಬಂದ್ವಿ ಇವ.
ಹಾ ಎಸ್, ಚಿತ್ರದುರ್ಗದ ಕೋಟೆ.
ಚಿತ್ರದುರ್ಗದ ಕಲ್ಲಿನ ಗೋಡೆ ಟಿಕಿಟಿ ಟಿಕಿಟಿ. ಸರಿಯೋ ಈ ಟ್ರಕ್ಕೆ. ನಮಸ್ಕಾರ ಚಿತ್ರದುರ್ಗ. ಹೆಂಗ್ ಫೀಲ್ ಆಗತ್ತೆ ನಿಮ್ಗೆ ಬ್ಲಾಗರ್ ಬಾಜು ಕೂತ್ಕೊಂಡು?
ಮಸ್ತ್ ಮಸ್ತ್ ಅಂತ ಐತಿ.
ವಿನಯ್ ಹಿಂಗ್ ಕನ್ಫ್ಯೂಸಿಂಗ್ ಕ್ವಶನ್ ಕೇಳಿದ್ನಂದ್ರ ಅವ್ರಿಗೆ ಗೊತ್ತಾಗ್ಲಿಲ್ಲ ಏನಂತ ನನ್ನ, ಯಾಕಂದ್ರೆ ನಾನು ವಿಡಿಯೋ ಮಾಡ್ತೇನಲ್ಲ. ಕುಡಿಯಕ್ ನಿಲ್ಸೇವಿಲ್ಲ. ಅಂಡ್ ಗಾಡಿ ಒಟ್ಟ ಹೊಲಸಾಗಿಲ್ಲ ನೋಡಿ, ಅದಲ್ಲ ಅಲ್ಲಿ ಒಂದೊಂದು ಒಂದೊಂದು ಸಿಪ್ಪದಾಗನು ಸ್ವಾದ ಐತೆ ನೋಡಿ, ಅಮೇಝಿಂಗ್.
ಸೈಡ್ ಬರೀ ನೀರ ಹಾಕಿರ್ತಾರ.
ರೈಟ್ ಸ್ನೇಹಿತರೆ, ಇನ್ನೊಂದು ಸಿಕ್ಸ್ಟಿ ಟೂ ಕಿಲೋಮೀಟರ್ಸ್. ಈಗ ನಾವು ಡೈರೆಕ್ಟ್ ಓರಿಯನ್ ಮಾಲ್ಗೆ ಹೊಂಟೇವಿ. ಅಲ್ಲೇ ಬೆಂಗಳೂರು ಇನ್ನೂ ಹತ್ತಿರ ಇರ್ತೈತಿ. So probably Bengaluru might be around fifty kilometers almost.
hmm ಹ್ಮ್ ನಾಲ್ಕು ಗಂಟೆ.
We maintain good speed. ಐದುವರೆಗೆ ನಮ್ಮ ಮನೆ ಬಿಟ್ಟಿದ್ರು, ಆಗಲೇ ಇನ್ನೂ ಹನ್ನೆರಡುವರೆನೂ ಆಗಿಲ್ಲ. Almost nearing Bengaluru, which is pretty good.
ಹ್ಮ್ ಹ್ಮ್ ಹ್ಮ್
ಪುಣಾಕ್ ಹಾಕು ಹೆಚ್ಚು ಕಡಿಮೆ ಇಷ್ಟು ಟೈಮ್ ಹಿಡಿತೈತಿ ಈಗ ನಮ್ಗೆ.
ಇನ್ನೊಂದು
ರೈಟ್, ಏನು ದೊಡ್ಡದೈತ್ಲ ಒಂದು ಟ್ರೇಲರ್ ಮುಗ್ಯಾವತ್ತ
ದೊಡ್ಡ ದೊಡ್ಡ ಹಿಂದೂ ಐತಿನ.
ಅದಾಗ ಅದಕ್ಕೆ ಅಂಜಿಗೆ ಬರತ್ತಿ. ಈ ಕಡೆ ಬಂದ್ರೆ ಏನು ಮಾಡ್ತೀರಿ? ಏ ಹೋಗ್ಬಿಡಪ್ಪ.
ಹ್ಮ್ ಹೋಗ್ಲಿ, ಆಮೇಲೆ ತಗೊಂಡ್ಬಿಡ್ರಿ, ತಗೊಂಡ್ಬಿಡ್ರಿ. ಇಲ್ಲ ಟೂ ವೀಲರ್ದವ್ರು ಆಹಾ ಬಂದ್ರಿ ಇನ್ನವ್ರು.
ಅಕ್ಕ
A few moments later.
ಈ ಹೋಟೆಲಿಗೆ ಬಂದೇವಿ, ಇಲ್ಲೇ ಲಾಡ್ಜ್ ಇಲ್ಲೇ ಇರೋರದ ಈಗ.
ರಿಸ್ಕಿ ಕರೆನ ಯಾರು ನಿಂತ.
ಹಾಂ, ಮತ್ತೆ ಹೋಗೋ ಮುಂದೆ. ಆಲ್ರೈಟ್ ಸ್ನೇಹಿತರೆ, ಸೊ ಫೈನಲಿ ಬಂದೇವಿ. ಇವೆಂಟ್ ಇನ್ನೊಂದು ತಾಸಿಗೆ ಬಿಡ್ಬೇಕು. ಹಾಂ, ನಡ್ಕೊಂತ ಹೋದ್ರೆ ಇನ್ನೊಂದು ತಾಸು ಇಲ್ಲ, ಮುರುಕ ಬಿಡೋಣಂತನ.
ನಡೀತ್ರಿ.
ನಡ್ಕೊಂತ ಹೋಗಕ್ಕೆ ಬರ್ತೈತಿ ಬೇಕಾ, ಹತ್ತು ನಿಮಿಷ ಮುಟ್ತೇವೆ ಅಂದ್ರೆ ಗಾಡಿ ತೆಗೆದು ಸಿಕ್ಕೊಳ್ಳೋದು,
ಫೈವ್ ಮಿನಿಟ್ಸ್ ಐತ್ರಿ ಜಸ್ಟ್.
ಹೌದಿಲ್ಲ?
ಹಾಂ.
ಸೊ ಮಸ್ತ್. ಈಗ ನಾನು ಒಂದು ಸ್ವಲ್ಪ ರೆಸ್ಟ್ ತೊಗೋತೇನೆ ಒಂದು ಅರ್ಧ ತಾಸು ಅಂತ ಅನ್ಕೊಂಡೇನಿ, ಬಟ್ ನಿದ್ದೆ ಹತ್ತಾಕನ ಅಷ್ಟು ಹಿಡಿದು ಏನು ಮಾಡೋದು. ರೂಮ್ ತೋರಿಸ್ತೀನಿ ತಡ್ರಿ ನೀವು, ಮಸ್ತ್ ಐತಿ. ಸೊ ಬಂದ ಕೂಡಲೇ ಇಲ್ಲಿ ಮಸ್ತ್ ವಾರ್ಡ್ರೋಬ್ ಐತಿ. ರೂಮ್ ಅಂತೂ ಮಸ್ತ್ ಸೂಪರ್ ಅದಾವ, ಮಜಾ ಬರತ್ತೆ. ಆ್ಯಂಡ್ ಟ್ವಿನ್ ಬೆಡ್ಸ್. ಇದು ಎಲ್ಲಕ್ಕಿಂತ ಭಾರಿ ಅಂತಂದ್ರೆ ಇದಲ್ಲ, ಎಲ್ಲಕ್ಕಿಂತ ಭಾರಿ ನಿಮ್ಗೆ ವೈಭವ್ ಹೊರಗೆ ವ್ಯೂ ನೋಡಿರಿ.
ಇಲ್ರಿ.
ಏನ ಅಮೇಜ್ ಆದ್ನಿ, ಭಾಳ ಚಲೋ ಮಾಡಿದ್ ಮ್ಯಾಲೆ ಬಂದ ನೋಡಿಲ್ಲಿ.
ಓ
ಫುಲ್ ಇಸ್ಕಾನ್ ಟೆಂಪಲ್ ಕಾಣತತ್ತೆ.
ಇಸ್ಕಾನ್ ಟೆಂಪಲ್ ಕಾಣಿಸಕತ್ಬಿಟ್ಟೈತಿ.
ಶಬಾಷ್, what a view bro, amazing view.
ದರ್ಶನ ಇಲ್ಲಿಂದ ಆದ್ರೆ ಚಲೋ.
ನೋಡ್ರಪ್ಪ, ಇಲ್ಲೇ ಗುಡಿ ಐತಿ, ಇಲ್ಲಿ ಬೆಡ್ ಐತಿ, ಇಲ್ಲಿ ಮಕ್ಕೊಳ್ಳೋನು. ಈಗ ಮಕ್ಕೊಂಡು ಅಂತೇಳಿ ಅವಾಗ ಗೊತ್ತಾಕೈತಿ ಅಟ್ ಫ್ರೆಶ್, ಹೇಳಾಕ ಬರೋದಿಲ್ಲ. ಅಯ್ಯೋ ಮೆಟ್ರೋ ಕಾಣತತ್ತಲ್ಲ ಅಲ್ಲಿಂದ. ವಿನಯ್ ಭಾರಿ ಹಿಡ್ದಿರ ರೂಮ್ ಇದೆ. So let's have some water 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 brother. ಇವು ತೆಗ್ಯಾಕ ಬರೋದಿಲ್ಲಪ್ಪ ನಂಗೆ. ರೈಟ್ ಸ್ನೇಹಿತರೆ, ಬರ್ರಿ ಉಣ್ಣೋಣಂತ. ಇಬ್ಬರು ಸೇರ್ತಾ ಇದಾರೆ ಇಲ್ಲಿ ಆಲ್ರೆಡಿ. ಸೊ ಮಸ್ತ್ ಬಿಸಿ ಬಿಸಿ ಏನು Schezwan fried rice.
Schezwan fried rice,
ಯಾವ ಬೇರೆ ಅಕ್ಕಿನ ಮಾಡಿ ಕೊಟ್ಟನಲ್ಲ,
ಬೆಂಗಳೂರು ಅಕ್ಕಿ.
ಬೆಂಗಳೂರು ಅಕ್ಕಿ. ಹೆಂಗೋ ಹಾಕೊಂಡಿರಿ, ಸರ್ವ್ ಮಾಡಿಬಿಟ್ರಿ, ಏ ಹಿಡ್ಕೊಂಡಿರಿ. ಯಮ್ಮೆ ಯಮ್ಮೆ ಒಣ್ಣನ ಫುಡ್ ಒಣ್ಣನ.
A few moments later.
ಹಂಗ
ಇವೆಂಟ್ ಬಗ್ಗೆ ಒಂದಷ್ಟು ಮಾತುಕತೆ ಮಾತಾಡೋಣ. ಸೊ ಎಲ್ಲರೂ ದಯಮಾಡಿ ಕುತ್ಕೋಬೇಕು ಪ್ಲೀಸ್. ನಮ್ಮ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ ನೋಡಿದಾಗ ಒಂದು ಚಿಕ್ಕ ಎಕ್ಸೈಟ್ಮೆಂಟ್ ಕ್ರಿಯೇಟ್ ಆಗಿದೆ. ಹೇಗ್ ಬಂದಿರ್ಬೋದು?
ಎಲ್ಲಾರು ಮೊಬೈಲ್ ಚಾಲು ಅದ. ಈ ವ್ಲಾಗ ಹಾಕೋದು ಬಿಟ್ಟನ ಅಂದ್ರೂ ಸ್ವಲ್ಪ ಮಾಡ್ಕೊಳ್ಳೋಣ.
ನಾನು ಸೊ ಕಲಬುರಗಿಂದ ಇನ್ವೈಟ್ ಮಾಡ್ಯಾರ ನಮ್ಗೆ.
ಸರ ಹಾಕ್ರಿ ನೀವು ವ್ಲಾಗ್ ನಿಮ್ದು.
Thank you so much. And ಎಲ್ಲರಿಗೂ ನೋಡಿ ನಾವು ಇನ್ಸ್ಪೈರ್ ಆಗಿ ಕಂಟೆಂಟ್ ಮಾಡಕ್ಕೆ ಚಾಲೂ ಮಾಡಿದ್ವಿ. ನಾವು ತ್ರೀ ಇಯರ್ಸ್ ಇಂದ ನೋಡತ್ತೀನಿ.
ಇವ್ರ ಈಗ ಸ
ಈಶ್ವರನ್ ಆಗಿರ್ಬೋದು, ಚೇತನನ್ ಆಗಿರ್ಬೋದು, ಜರ್ನಿ ಆಗಿರ್ಬೋದು ಆ್ಯಂಡ್ ಉಡಾಳಣ್ಣ ಆಗಿರ್ಬೋದು, ಅವರೆಲ್ಲ ನೋಡಿ ನಾವು ಕಲ್ತ ಈ ಕಾಂಟೆಂಟ್ ಕ್ರಿಯೇಷನಿಗೆ ಬಂದಿದ್ವಿ.
ಇವ್ರು ದುಬೈಗೆ ಹೋಗಿದ್ರಿ ಮೊನ್ನೆ.
Thank you so much. All the best to Talent Tribe and Fundamental Awards.
sir vlog ಬಿಡ್ರಿ, ನಿಮ್ ವ್ಲಾಗ್ ನೋಡ್ಲಾರ್ದ ಇರ್ಲಿಕ್ಕೆ ಆಗೋದಿಲ್ಲ ನಮಗೆ.
Thank you.
ಹೌದೇನ?
ದಯಮಾಡಿ ವ್ಲಾಗ್ ಬಿಡ್ರಿ.
ಇಷ್ಟ ಅಸಹ್ಯ ಮಾಡಿ
ಸಚಿನ್ ಅವ್ರು ಮಾತಾಡ್ಬೇಕು.
ಅಸಹ್ಯ ಇಲ್ರಿ, ಕರೆ ನಾ ಎದಕ್ಕೆ ಅಸಹ್ಯ ಮಾಡ್ಲಿ ರೀ ಸರ್?
ಎಲ್ರಿಗೂ ನಮಸ್ಕಾರ ರೀ.
ಕರೆ ವ್ಲಾಗ್ ಬಿಡ್ರಿ, ನಮಗ್ ಶೇರ್ ನಾ ಎಲ್ಲಾರು ಕೂತ್ ನೋಡ್ತೀವ್ರಿ.
ಫಸ್ಟ್ ಆಫ್ ಆಲ್ ಉಡಾಳ್ thank you. ಎದಕ್ಕಂತ ಗೊತ್ತಿಲ್ರಿ,
ಕರೆ
ಏನ್ ನೋಡ್ತೀರಿ ಎಲ್ಲಾರು ಕುಂತ?
ಎಲ್ರು ಹೇಳತ್ತಾರ ನಾನು ಹೇಳತ್ತೀನಿ.
ವ್ಲಾಗ್ ರೀ ನಿಮ್ದು.
ವ್ಲಾಗ್ ನೋಡ್ತೀವಿ
ಹ್ಞೂ ಸರ್.
ಸೊ ನಾನು ಕಲಬುರಗಿಯಿಂದ ರೀ.
ಎಲ್ಲಾರು ಕುಂತ ನೀವೊಂದು ನೋಡ್ತೀವ್ರಿ.
ಏನಿದು ಬಂಗಾರ
ಸೊ ನಾನು ಹ್ಯೂಮರ್ ಕಾಂಟೆಂಟ್ ಮಾಡ್ತಿರ್ತೀನಿ. ಸಚಿನ್ ಕಡ್ಲಿ ಅಂತ ಪೇಜ್ ಅದ ರೀ.
ನಮ್ ಕಣ್ಣು ಅಲ್ಲೇ ಹೊಂಟಾವ್ರಿ, ಕುಕ್ಲಿಕ್ಕೆ ಇವ್.
ಸೊ.
ಇವೆಂಟ್ ಭಾಳ ಚೆನ್ನಾಗಿತ್ತು ರೀ. ಆ್ಯಂಡ್ ಇದೇನೋ ಒಂದು ಕೊಟ್ಟಾರ, ಹೆಂಗೋ ಸ್ವಲ್ಪ ಟೈಮ್ ಪಾಸ್ ಮಾಡತ್ತೇವೆ, ತಗೊಳ್ಳೋಣ ಅಂತ ತಗೊಂಡು ಸ್ವಲ್ಪ ಕೋಕ್ ಕುಡ್ದು ಬರ್ಪ್ ಮಾಡಿ. ನಮ್ಮ ಪವನ್ ಅವ್ರು ಅದಾರ ಇಲ್ಲಿ, ಡ್ಯಾನ್ಸ್ ಮಾಡತ್ತಾರು. ಹೆಂಗದಿರಿ ಪವನ?
ಆರಾಮಿದೀವಣ್ಣ, ನೀವು ಆರಾಮಿದಿರಿ?
ಮಸ್ತ್ ಅದೇವಿ. ಪಾಪು ಬಗ್ಗೆ ಕೇಳಿದ್ರು, ಪಾಪನು ಪಾಪು ಬಗ್ಗೆ ಕೇಳಿದ್ರು, ಎಲ್ಲ ಆರಾಮಾಯ್ತು ಅಂತಂದೆ. ಸೊ ಇವತ್ತು ರಾತ್ರಿ ಕಾರ್ಯಕ್ರಮ ಏನಂತ ಕೇಳಿದ್ರಿ.
ಟೆನ್ಷನ್ ತಗೋಬಾರ್ದು, ಸಾಕೋದಿಲ್ಲ ಇದನ್ನ.
ಗಾಯ್ಸ್, ನಾವು ತುಂಬಾ ಒಳ್ಳೆಯವರು, ನಮ್ಗೇನು ಗೊತ್ತಿಲ್ಲ, ನಾವೆಲ್ಲ ಆರಾಮಿದ್ವಿ. ಆಕಾಶನ ಹೆಂಗೆ ಹೇಳ್ಯಾರ ಹಂಗೆ ಮಾತಾಡಿರ್ತೀವಿ ನಾವು.
ನಾವ
ಆಕಾಶನ ಆಕಾಶನ ಭೇಟ ಭಾಳ ಖುಷಿ ಆಯ್ತ್ರಿ. ಫಸ್ಟ್ ಟೈಮ್ ಮೀಟ್.
ಅಲ್ಲ, ನಾವ ಕುಲಕರ್ಣಿ ಅವರು ಶುದ್ಧ ಬ್ರಾಹ್ಮಣರು, ನಾವಂತ ಏನೂ ಮಾಡೋದಿಲ್ಲ.
ಪ್ರಾಪರ್ ಕೆ ನೆಕ್ಲೆಸ್ ಐತಿಲ್ಲ ಪ್ರಾಪರ್.
ನೋಡ್ರಿ, ನಮ್ಮ ಫೌಂಡರ್, ಸಿ ಇ ಒ ಎಲ್ಲ ಹುಡುಗಿಯರು ಒಂದು ಫೋಟೋ ತಕೊಳಕತ್ ಬಿಟ್ಟಾರು.
Next big entrepreneur
ದೇವ್ರು ಒಳ್ಳೇದ್ ಮಾಡ್ಲಿ. ದೊಡ್ಡ C E O of talent talent tribe industries.
talent tribe talent tribe ಕಡೆ ಒನ್ thousand one thousand creators ಇರ್ಲಿ.
ಏ ಇಲ್ಲ, genuinely, sincerely wish all the best ಸ್ನೇಹಿತರೆ. ಸೊ ಭಾರಿ ಮಜಾ ಬಂತ. ಅಂಡ್ ನಮ್ಮ ವಿನಯ್ ಅವ್ರ ಯಾಕೋ ಭಾಳ ಶೈ ಆಗತ್ತಾರ, ಯಾಕೆ ಗೊತ್ತಿಲ್ಲ. ನಾ ಅಂದೆ ಅವ್ನು ಶಾಂಗ ಮಜ್ಜಿಗೆ
ಇಲ್ಲ, ಇವೆಲ್ಲ ನೋಡಿ ಒಂದ್ ಸ್ವಲ್ಪ ನಂಗೆ ಏನೇನು ಓವರ್ವೆಲ್ಮ್ ಆತ್ ಭಾಳ.
ಭಾಳ ಓವರ್ ಓವರ್ ವೆಲ್ ಮಾಡಿಬಿಡ್ತಾರ.
ಹಾ, ಎಲ್ಲ. ಹಾ,
ಸ್ಟೇಜ್ ಮ್ಯಾಗ ಕರೆಯತ್ತನ್ ಬರ್ರಿ ಬರ್ರಿ ಅಂತ, ಹಿಂಗಂತ ವಂಡರ್ ಸ್ಟಕ್. ಏ ನಾನು ನೀ ಬಾರೋ ದೋಸ್ತ್ ಅಂತ ಹೇಳಿ ಹಾಕೊಂಡು ಹೋದ್ನಿ. ಆಮೇಲೆ ಹಿಂಗ, but it was a good event.
S, ಮಸ್ತ್ ಮಜಾ ಬಂತು.
ಬಂದಿದ್ದಕ್ಕೂ ವರ್ತ್ it. ಅಂದ್ರೆ ನಾವು ಮುಂಜಾನೆ ಎದ್ದು ಟ್ರಾವೆಲ್ ಮಾಡಿ ಫುಲ್ ರೆಡಿಯಾಗಿ ಬಂದಿದ್ದಕ್ಕೂ it was okay, not bad, it was really good. ಹೆಂಗೂ ನಾವು ಗೋವಾಕ್ ಹೋಗಿ ಅಲ್ಲೇ ಹೋಗಿ ಬೀಚ್ ಮಕ್ಕೋದಿದ್ರು, ಹೋಗಿ ಅಲ್ಲಿ ಸ್ವಲ್ಪ ಚಾ ಕುಡ್ದ. ಮೊಬೈಲ್ ಯಾಕೋ ಭಾಳ ತ್ರಾಸ ಕೊಡತೈತಿ.
ನಾವು akash putti ಅವ್ರಿಗೆ ಭೇಟಿ ಆಗಿವ್ರಿ. ನಮಗೆ ವ್ಲಾಗ್ ಎಲ್ಲ ಸೇರ್ತದ. ಈಗ ನಾ ಮಾತಾಡೋದು ಇವ್ರು ಹಾಕ್ತಾರ ಇಲ್ಲೋ ಗೊತ್ತಿಲ್ಲ ನನಗೆ, ಎಡಿಟ್ ಮಾಡಿದ್ರು ಮಾಡಿದ್ರು ಇಲ್ಲ. ಸಾಹೇಬ್ರದ ಡಯಟ್ ಏನ್ ಗಿಚ್ಚದ ಅಂದ್ರ ಭಾರಿ ಡಯಟ್ ಮಾಡ್ತಾರ ಇವ್ರು. ಐಸ್ ಕ್ರೀಮ್ ಮಾಡ್ತಾರ ಇವ್ರು, ಅದ್ರೊಳಗ ಕಿಲೋ ಗಟ್ಲೆ ಸಕ್ಕರೆ ಹಾಕ್ತಾರ.
ಡಯಟ್ ಯಪ್ಪ ಯಾವಾಗ ನಾ
ಹೆಲ್ದಿ ಐಸ್ ಕ್ರೀಮ್ ಅದ ಇದು ಅಂತ ತಿಂತಾರ ಇವ್ರು.
ಏ ಹೇಳ್ದಿನ ಹೋದ
ಗೈಸ್ ಗೈಸ್ ಕರೆ ಹೆಲ್ದಿನ ರೀ ಅದು. ಗೈಸ್ ನಿಮಗ ನೋಡ್ರಿ, ಇವ್ರು ಏನ್ ಅನ್ಲಿತ್ತಾರ, ನಾ ಇದನ್ನ ಮಾಡಿಲ್ಲ ಅಂತ ಅನ್ಲಿತ್ತಾರ. ನೀವು ಕಮೆಂಟ್ ಸೆಕ್ಷನ್ ದಾಗ ಹೇಳ್ರಿ ಮಾಡ್ಯಾರೋ ಇಲ್ಲ.
ಗೊತ್ತಿಲ್ಲ ನನಗೆ, ಕಮೆಂಟ್ಸ್ ಅವ್ರು ಹೇಳ್ತಾರೆ.
ಏ ಕರೆ
ಪರಿಸ್ಥಿತಿ ಇಷ್ಟು ಕೆಟ್ಟ ಆಗೈತಂದ್ರ ಈ ಹುಡುಗ ಬೆಳಗಾವ್, ನಾವು ಬೆಳಗಾವ್ದವ್ರು, ಬೇರೆ ಬೆಟ್ಟ ಆಗೋದು ಬೆಂಗಳೂರಿಗೆ ಬಂದ ಥಿಯೇಟರ್ದಾಗ ಬೆಟ್ಟ ಆಗೋದಾಗೈತಿ.
ಹಾ ನೋಡ್ರಿ, ಏನ್ ನಮ್ದು ಅದ್ ಇಲ್ರಿ. ಒಂದ್ಸಲ ಅಲ್ಲಿ ಇದ್ರೊಳಗ ಭರತೇಶ್ ಕಾಲೇಜಾಗ ಸಿಕ್ಕಿದ್ದೀವು,
ಏ ಬೆಳಗಾವ್ದಾಗ ಎರಡು ಸಲ ಸಿಕ್ತು.
ಎರಡ್ ಸಲ ಸಿಕ್ಕಿದ್.
ಅದೇನೋ ಒಂದು B J P Congress Ramdev hotel ಕಡೆ ಅದು
ಹಾ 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 ಅದೊಂದು ಪೊಲಿಟಿಕಲ್ ಇದು ಒಂದಿತ್ತು ರೀ ಅಲ್ಲಿ.
ಮಾಳವಿಕ ಅವ್ರು ಬಂದಿರ್ಲ.
ಹಾ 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 ಅಲ್ಲೊಂದು ಅಲ್ಲೊಂದು ಸಿಕ್ಕಿದ್ವಿ ರೀ. ಅದಾದ್ಮೇಲೆ ಇಲ್ಲಿ ಇಲ್ಲಿ ಪ್ರಾಪರ್ ಆಗಿ ಸಿಕ್ಕಿವಿ ನಾವು.
ಈ ಆಕ್ಚುಲಿ ಕುಂತ ಮಾತಾಡಿ ಕಷ್ಟ ಸುಖ ಮಾತಾಡಿ.
ಈಗ ಅಣ್ಣಾರ ಜೊತೆ ಬಾಜು ಕೂತು ಹಾ ಇವ್ರದ್ದು ಹಂಗೆ ವ್ಲಾಗ್ನಾಗು ಇವತ್ತು ನಮ್ಮ ಪಾದಾರ್ಪಣೆ ಆಗ್ಯದ.
ಪ್ರಾಬ್ಲಮ್ ಏನಂದ್ರ ಏಜ್ ಗ್ಯಾಪ್.
ಏ
ಇವ್ರ ನಮ್ಮನ್ನ ವಯಸ್ಸಾದವ್ರಗತೆ ನೋಡ್ತಾರ.
ಏ ಒಟ್ಟ ಇಲ್ರಿ ಸರ, ನೀವು ಅಗದಿ ಅದ ಹದಿನಾರು ರೀ ಅಣ್ಣ ನೀವು.
ಏ ಅಣ್ಣ ನೀ ಅಣ್ಣ ಅಣ್ಣ ನಾ ಇಪ್ಪತ್ತೆರಡು ನೀ ಮೂವತ್ತೆರಡು, ಎಲ್ಲಿ ಅಣ್ಣ ಹೋಗು, ನೀ ಯಾಕೆ ಆಡ್ತಿ ಅಂತ.
ಎಷ್ಟ್ ಎಷ್ಟ್ ಅದ ನಿಮ್ಮ ವಯಸ್ಸು?
ನಾ ಮೂವತ್ತೆರಡು, ನಿಮ್ಗೆ ಇಪ್ಪತ್ತೆರಡು, ಇಪ್ ಇಪ್ಪತ್ತ್ಮೂರು.
ಇಪ್ಪತ್ಮೂರು, ಒಂಬತ್ತು ವರ್ಷ.
ಇವ್ರು ಹತ್ತನೇ ಇದ್ದಾಗ ನಾವು ಒಂದನೇ
ಯಪ್ಪ, ಥಿಂಕ ಮಾಡಿಲ್ಲ.
ಹಾ, ಹೌದಿಲ್ರಿ ಅಣ್ಣ? Just S L C pass ಆಗ್ಯಾರ ಇವ್ರು.
ಅದಕ್ಕ ಇವ್ರ ಏನು ಏನ್ ಫೀಲ್ ಮಾಡ್ಕೋತಾರ ಅಂತಂದ್ರ, ಏ ಎಲ್ಲ ಮುದುಕರ ಜೊತೆ ಏನ್ ಅಡ್ಡಾಡೋದು, ನಮ್ ಗ್ಯಾಂಗ್ ಬೇರೆ ಐತಿ, ಇವ್ರ ಗ್ಯಾಂಗ್ ಹೋಗ್ರಿ.
ಏ ಹಂಗಿಲ್ಲ, ಹಂಗೇನಿಲ್ಲ ಹಂಗೇನಿಲ್ರಿ ಅಣ್ಣ. ಇನ್ ಮೇಲೆ ನಾವು ಸಿಕ್ಕೋತಿರೋಣ,
ಎಲ್ಲಿ ಸಿಕ್ಕೊಳ್ಳೋರ?
ಸಿಕ್ಕೊಳ್ಳೋಣ್ರಿ. ಸಿಗುದು ಅಲ್ಲೇ ಇಲ್ಲೇ ಸಿಗುದು, ಸಿಕ್ಕೊಳ್ಳೋದಲ್ರಿ, ಸಿಗೋಣ್ರಿ. ಕ್ರೇಜಿ ನಗತೀರಿ ಸರ್ ನೀವು.
ಸಿಕ್ಕೊಂತಿರು, ಎಲ್ಲಿ ಸಿಕ್ಕೊಳ್ಳೋರು? ನಮ್ಮ ಎಲ್ಲ ಶೂಟ್ ಗೀಟ್ ಎಲ್ಲ ಮುಗೀತು. ಆ್ಯಂಡ್ ಒಟ್ಟು ನಾನು ಎಷ್ಟು ಅನ್ಕೊಂಡೆ ಅದಕ್ಕಿಂತ ಜಾಸ್ತಿ ಚಲೋ ಆತು ಇವತ್ತು ಇವೆಂಟ್, ಹೌದಿಲ್ಲ? Overall event it was it was really good. All right, so event ಅಂತೂ ಸೂಪರ್ ಆಯ್ತು ರೀ, ಭಾಳ ಮಜಾ ಬಂತು. ಸೊ ನೋಡ್ಬೋದು ಎಷ್ಟು ಸೂಪರ್ ಸೂಪರ್ ಸೂಪರ್. ನಾನು ಓರಿಯನ್ ಮಾಲಿಗೆ ಬಂದಿದ್ದೆ. ಓರಿಯಾನ್ ಓರಿಯನ್ ಮಾಲ್ ಏನಂತಾರ ಅದು?
ಹಿಂಗ್ ನೋಡಿ ನೀವು ಕರ್ಕೊಂಡ್ ಬರ್ಬೇಕೆ ನಿಂಗ.
Mummy mummy yes papa, eating sugar no papa.
ಹಾ
ಇವೆಲ್ಲ ಇವೆಲ್ಲ ಅಪಾರ್ಟ್ಮೆಂಟ್ಗಳು ಇವ.
ಹ್ಮ್
ಈ ನಮ್ಮ ಪುಣಾನಾಗ ಹಿಂಗೆಲ್ಲ ಅಮೆನೋರಾ ಮಾಲ್ ಎಲ್ಲ ಅದಾವ. ಹಿಂಗ ಇಲ್ಲಿ ಮಾಲ್ ಇಲ್ಲ, ಅಪಾರ್ಟ್ಮೆಂಟ್ಗಳು.
ಹ್ಮ್
A few moments later.
ನಮ್ಮ room. Finally we are here, back to our room. Thank you sir, thank you thank you thank you so much. ಮಧ್ಯಾಹ್ನ ಊಟ ಮಾಡಿ ಹೋಗಿದ್ವಿ, ಇಲ್ಲೇ ಐತಿ.
ಅಯ್ಯೋ, ಹೊರಗೆ ಇಡ್ಬೇಕಾಯ್ತು ಅವ್ರು ಒಯ್ದು ಬಿಡ್ತೀವಿ.
ಸೆಕ್ಸ್ ಇವೆಂಟ್ ಇತ್ತಲ್ಲ, ಮಜಾ ಬಂತು.
ಮಸ್ತ್
ಅಂದ್ರೆ overall it was very very nice. What's your opinion on that?
full ಪೈಸಾ ವಸೂಲ್.
ಪೈಸಾ ವಸೂಲ, ನಿದ್ಗೆಟ್ಟಿದ್ದೆಲ್ಲ ವಸೂಲಾತ.
ಅಂದ್ರ ಅಲ್ಲಿಂದ ಇಲ್ಲಿ ತನ ಬಂದಿದ್ದು. ಹ್ಮ್ ನೀತಿಗಟ್ಟಿದ್ ವಸೂಲತ್ತು.
ಪೈಸಾ ವಸೂಲ ಅನ್ನೋದಕ್ಕಿಂತ ನಿದ್ಗೆಟ್ಟಿದ್ದು ವಸೂಲಾತ. ಯಾ ಯಾರಿಗೂ ಕಾಣದಂತೆ. ಯೋ ನೋಡ್ರಿ, shridevi vlogs ಬರತ್ತಿಲ್ಲ ಅನ್ನತ್ತೀರಿ. ನೋಡ್ರಿ, shridevi vlogs ಬರಾಕತ್ತ, ನಿಮಗ್ ಕಾಣುವತ್ರಿ. ಅದು ಹುಚ್ಚಿಡ್ದು ಬಿಟ್ಟತ್ರಿ ನಮ್ಗೆ ಇವತ್ತು, ಸುಸ್ತಾಗ್ಯಾವ. ಆಲ್ ರೈಟ್ ಸ್ನೇಹಿತರೆ, ವಿನಯ್ ಅವರೇ, ಹೆಂಗಿತ್ತು ಇವತ್ತಿನ ದಿನ?
ಚಲೋ ಇತ್ತು.
ಎಷ್ಟು ಚಲೋ ಇತ್ತು? ಭಾಳ ಚಲೋ ಇತ್ತು. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Because ಇವತ್ತೆಲ್ಲರಿಗೂ ರೊಕ್ಕ ಹಂಚ್ಕೊಂತ ಅಡ್ಡಾಡೋದು ನಾವು.
ಖರೆ ಎಲ್ಲಾರು ಖುಷಿ ಆಗ್ಯಾರ, ಬಹಳ ಖುಷಿ ಆಗ್ಯಾರ.
ಯಾರಿಗೂ ನೀವು ರೊಕ್ಕ ಕೊಟ್ಟಿರಿ ಅಂದ್ರೆ ನಾವು ಕೊಟ್ಟೇವು. They are all happy.
Full happy happy face.
They literally express it on the face.
Hmm hmm
ಅವ್ರಿಗೆ ಫರಕ್ ಬಿಡಂಗೆ, see, it's the duty. ಅವ್ರು ಏನಂತಾರ, okay sir, thank you sir, good night sir.
Hmm hmm hmm
But ನಾವು ಯಾರಿಗೂ ರೊಕ್ಕ ಕೊಟ್ಟೇವಿ, they were literally happy, especially this last guy.
Hmm full ಎಪ್ಪತ್ನಾಲ್ಕು ವಯಸ್ಸಿಗೆ ಡ್ಯೂಟಿ ಮಾಡೋ.
He was seventy four years. ಸ್ನೇಹಿತರೆ,
ಝೂಮ್ ಮಾಡ್ರಿ ಅದ್ನ ಅಂದ್ರೆ ಕಾಣತೈತಿ. ಹಾ ನೋಡ್ರಿ
ಇದು ವರ್ಲ್ಡ್ ಟ್ರೇಡ್ ಸೆಂಟರ್.
ಹೆಂಗ್ ಚಲೋ ಅದ.
W T C, but not America, this is Bengaluru.
ಹ್ಞೂ, ನಮ್ಮ ನಮ್ಮ ಬೆಂಗಳೂರು.
ನಮ್ಮ ಬೆಂಗಳೂರು. ಇಲ್ಲೇ ಮೆಟ್ರೋನು ಕಾಣತ್ತೆ ನೋಡ್ರಿ.
ನಶಿನ ಐದು ಗಂಟೆಗೆ ಚಾಲು ಆಕತ್ ಒಂದೇದು.
ಹಾಂ, ಆಯಿತು. ಲಕ್ಕಿ ಕಮೆಂಟ್ಸ್ ನಾ ತೊಗೊಳ್ಳೋಣ ಅಂತ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫೇವ್ರೇಟ್ ಕಂಟೆಂಟ್ ಕ್ರಿಯೇಟರ್ ಯಾರಪ್ಪ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನ್ ಹಾಕ್ರಿ. ಇವತ್ತು ಯಾರ್ಯಾರನ್ನ ಈ ವ್ಲಾಗ್ನ ನೋಡಿದ್ರಿ ಅನ್ನೋದು ಹಾಕ್ರಿ. ಆ್ಯಕ್ಚುಲಿ ಒಂದು ಮಿನಿ ವಿಡಿಯೋ ಐತಿ, ಅದನ್ನು ಹಾಕ್ಲೋ ಬೇಡೋ? ಓಕೆ, ಮೋಸ್ಟ್ಲಿ ಅದನ್ನು ಹಾಕ್ತೇನೆ ಆ್ಯಂಡ್ ಅದನ್ನು ಎಂಜಾಯ್ ಮಾಡಿರಿ. ಸಿಗೋಣ, ಬಾಯ್. ತುಂಬ ಜನರಿಗೆ ಆಸೆ ಇರ್ತದೆ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂತ, ಬಟ್ ಅದ್ರ ಹಿಂದಿರೋ ಹಾರ್ಡ್ ವರ್ಕ್, ಪರ್ಸಿವರೆನ್ಸ್, ಆಮೇಲೆ ಡೆಡಿಕೇಶನ್ ಏನೈತಲ್ಲ ಅದು ಯಾರಿಗೂ ಕಾಣಂಗಿಲ್ಲ. ಮತ್ತೊಂದು ಮಿನಿ ವ್ಲಾಗ್ಗೆ ಸ್ವಾಗತ. ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಐದು ಐದುವರೆಗೆ ನಾನು ವಿನಯ್ ಬೆಂಗಳೂರಿಗೆ ಬರ್ತೀವಿ. ಯಾಕಪ್ಪ ಅಂದ್ರೆ ಕ್ರಿಯೇಟರ್ಸ್ ಮೀಟಪ್ ಹಾಗೂ ಒಂದು ಮ್ಯೂಸಿಕ್ ಲಾಂಚ್ ಇವೆಂಟ್ ಇತ್ತು. ಪಟ ಪಟ ರೆಡಿಯಾಗಿ ಇವೆಂಟ್ಗೆ ಹೋಗ್ತೀವಿ, ಫುಲ್ ಎಕ್ಸೈಟೆಡ್. ಯಾಕಪ್ಪ ಅಂತಂದರೆ ನಾನು almost content creation journey start ಮಾಡಿದ್ದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನಾಗ, ಫೇಮಸ್ ಆಗಿರೋದು ಎರಡು ಸಾವಿರದ ಇಪ್ಪತ್ತನಾಗ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಒಂದು ಲಕ್ಷದ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಆಗಿದ್ರು ಯೂಟ್ಯೂಬ್ನಾಗ. ಆಮೇಲೆ ಎರಡರಿಂದ ಮೂರು ಸಿಲ್ವರ್ ಪ್ಲೇ ಬಟನ್ಸ್ ಬಂದಿದ್ವು. ಯಾರ್ಯಾರಿಗೆ ನಮ್ಮ ಎಲ್ಲ ಚಾನಲ್ಸ್ ಬಗ್ಗೆ ಗೊತ್ತದೋ ಕೆಳಗಡೆ ಕಮೆಂಟ್ ಸೆಕ್ಷನ್ ಹಾಕ್ರಿ, ನೋಡೋಣ. ಮಿನಿ ವ್ಲಾಗಿಂಗ್ ಕಾನ್ಸೆಪ್ಟ್ ಈಗ ಸ್ಟಾರ್ಟ್ ಆಗಿದೆ ಅಂತ ಜನ ತಿಳ್ಕೊತಾರೆ, ಬಟ್ ಅದು ನಾನು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಾಗ. ಎಲ್ಲರೂ ಅಂತಿದ್ರು, ಅಣ್ಣ ಏನು ಅಣ್ಣ ನೀವು ಮಾತಾಡಿ ಹಾಕ್ತೀಯ ಅಂತೇಳಿ. ಅದ್ರಾಗ ನನ್ನ ವೈಫ್ ಐಶ್ವರ್ಯ ಕೂಡ ಒಬ್ ಒಬ್ಬಾಕಿ. ಆಕೆ ಇಂಜಿನಿಯರಿಂಗ್ ಮಾಡೋ ಮುಂದೆ ನನ್ನ ವೀಡಿಯೋಸ್ ನೋಡಿ ಎಲ್ಲರೂ ಲಿಪ್ಸಿಂಕ್ ಡ್ಯಾನ್ಸ್ ಮಾಡಿದ್ದು, ಇವೇನಪ್ಪ ಮಾತಾಡಿ ಹಾಕ್ತಾನ. ಬಟ್ ಆವಾಗಿಂದ ಟ್ರೆಂಡ್ ಸ್ಟಾರ್ಟ್ ಆಗಿದ್ದೆ ಇವತ್ತು ಅಕ್ರಾಸ್ ಇಂಡಿಯಾ ಅದು ಸ್ಪ್ರೆಡ್ ಆಗೈತಿ. ಇವತ್ತು ತುಂಬ ಜನ ಅದಾರಿ, ನಾನು ಕ್ರಿಯೇಟರ್ ಆಗಬೇಕು, ನೀನು ಕ್ರಿಯೇಟರ್ ಆಗ್ಬೇಕು ಎಲ್ಲರೂ ಅಂತಿರ್ತಾರೆ. ಇವತ್ತು ಸ್ಟಾರ್ಟ್ ಮಾಡ್ರಿ. ನನ್ ಕೇಳಿದ್ರಿ ಅಂದ್ರೆ ನಿಮ್ಮ ಪ್ರೈಮರಿ ಸೋರ್ಸ್ ಆಫ್ ಇನ್ಕಮ್ ಆಗಲ್ಲ, secondary source of income. Content creation ಯಾಕೆ ಸ್ಟಾರ್ಟ್ ಮಾಡ್ಬೇಕಪ್ಪ ಅಂತ ನನ್ ಕೇಳಿದ್ರೆ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ನಿಮಗೆ ಅದ್ರ ಬೆನಿಫಿಟ್ಸ್ ಅಂತೂ ಅದನ್ನು ಸ್ಟಾರ್ಟ್ ಮಾಡಿದ ಮೇಲೆ ಗೊತ್ತಾಗತ್ತೆ. ನೀವು ಕ್ರಿಯೇಟರ್ ಆಗಿ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಹಾಕ್ರಿ. ಆಮೇಲೆ ನಿಮ್ಮ ಯಾರೋ ಫ್ರೆಂಡ್ಸ್ ಕ್ರಿಯೇಟರ್ಸ್ ಇದ್ರೆ ಅವ್ರು ಕಳಿಸ್ರಿ. ಏನು ಹೆಲ್ಪ್ ಬೇಕಾದ್ರೆ ನನಗೆ ಹೇಳಿ, ಅಪ್ಕಮಿಂಗ್ ಕ್ರಿಯೇಟರ್ಸ್ ನಾನು ಹೆಲ್ಪ್ ಮಾಡ್ತೀನಿ.